ಖಾಲಿ ಮಾಡ್ಕೊಂಡು ಬರ್ತೀವಿ ಕಣಮ್ಮ ಇನ್ಮೇಲಿಂದನ, ಬೆಂಗ್ಳೂರಾಗ ಇರಲ್ಲ. ಎಲ್ಲ ಇವತ್ತು ಎಲ್ಲ ಖಾಲಿ ಮಾಡ್ಕೊಂಡು ಎಲ್ಲ ತುಂಬಿ ಬಂದಿದ್ದೀವಿ. ಈಗಲಾಗಲೇ ಬರೋದು ಸಾಮಾನು, ಇನ್ನು ಇಲ್ಲೇ ಇರ್ತೀವಿ, ಹೋಗಲ್ಲ.
ಬಿಡ್ಪಾಪ ಅತ್ಲಾಗೆ. ಅಯ್ಯೋ ನನಗಂತೂ ಬುಲ್ ಬೇಜಾರಾಗದ್ ಮನೆಯಾಗ ಯಾರು ಇಲ್ಲದಕ್ಕೆ. ಅಯ್ಯೋ ನೀವು ಬೆಂಗ್ಳೂರ್ಗೆ ಹೋಗಿದ್ಕೆ ನನ್ನ ಮಗ ಸೊಸೆ ಮೊಮ್ಮಕ್ಕಳು ಏಳತಿ ಬರ್ತಾರಪ್ಪ ಮನೆಯಾಗೆ. ಏ ಹೋಗಿ ಬುಲ್ ಬೇಜಾರಾಗತ್ ಕಣಪ್ಪ. ನೀವು ಬಂದಿರೋದ್ರಿಂದ ನನಗೆ ಭಾಳ ಖುಷಿ ಆಯಿತು. ಇವಾಗ ನನ್ನ ಮೊಮ್ಮಗನು ನನ್ನ ಮೊಮ್ಮಗಳನ್ನು ನೋಡಿ ಭಾಳ ಸಂತೋಷ ಆಗ್ತೈತಿ. ಏ ಎಲ್ಲರೂ ಇದ್ರೂ ಇಲ್ದಂಗಿರ್ಬೇಕಂದ್ರೆ ಏನೋ ಒಂಥರ ನನಗೆ ಇರೋಡು ಇರೋಕ್ಕಾಗ್ತಿರ್ಲಿಲ್ಲ ಮನೆಯಾಗಿ. ಮತ್ತೆ ಇಲ್ಲೋಡು, ನೀನು ಇನ್ಮೇಲೆ ಚೆನ್ನಾಗಿರತ್ತೆ. ನಾವು ಅವಾಗ ನಿನ್ನ ಕಾಟಕ್ಕೆ ಹೋಗಿದ್ದು ಸರಿನೇ. ನೀನು ಒಟ್ಟು ಹೇಳ್ದಂಗೆ ಕೇಳಲ್ಲ, ಒಟ್ಟು ಅದು ಇದು ಮಾಡ್ತೀಯ, ಅವ್ರ ಇವ್ರ ಕೊಟ್ಟು ಗಲಾಟೆಗೆ ಹೋಗ್ತೀಯ ಅಂಬ ಒಂದು ಕಾರಣಕ್ಕೋಸ್ಕರ ಏ ತೆಗಿ ಇಲ್ಲಿ ಸವಾಸನೆ ಅಲ್ಲ ಅಂತೇಳಿ ನಾವು ಬಿಟ್ಟು ಹೋಗಿದ್ದು. ಅದಕ್ಕೇ ನೀನು ಇನ್ನು ಎಲ್ಲರ ತಗೊಂಡು ಚೆನ್ನಾಗಿ ಇಟ್ಕೊಂಡು ನೀನು ಚೆನ್ನಾಗಿರ್ತೀನಿ ಅಂದ್ರೆ ನಾವು ಇಲ್ಲಿರ್ತೀವಿ ಮನೆಯಾಗೆ. ಏ ಚೆನ್ನಾಗಿರ್ತೀನಮ್ಮ. ನನಗೂ ಮೊಮ್ಮಕ್ಕಳು ಸೊಸೆ ನನ್ನ ಮಗ ಅಂಬೋದು ಆಸೆ ಇರಲ್ವೇ ನನಗೂ. ನನಗೆ ಭಾಳ ಆಸೆ ಐತೆ. ನನಗೂ ಎಲ್ಲರಿದ್ರಿಗೂ ನನ್ನ ಮೊಮ್ಮಕ್ಕಳು ಸೊಸೆಯರು ನನ್ನ ಸೊಸೆ ಎಲ್ಲರೂ ಚೆನ್ನಾಗಿರ್ಬೇಕು ಅಂಬೋದೇ ನನಗೆ ಇರೋದು. ಹ್ಞೂ ಕಾರು ಲಾಟ್ರಿ ಹೊಡೆದೈತೆ ಪಾಪ, ಬಾ ಕಾರ್ ತಗೊಂಬರೋಣ. ಕಾರ್ ತಗೊಂಬಂದು ನನಗೆ ಯಾವುದೋ ಹಿಂಗೆ ಗಣೇಶನ್ ತಾಗೆ ಚೀಟಿ ಹಾಕಿದ್ದೆ, ಕಾರು ಲಾಟ್ರಿ ಹೊಡೆದೈತೆ. ಹ್ಞೂ ಅದಕ್ಕೇ ಕಾರ ತಗೊಂಬರೋಣ ಬಾ. ನಾನು ಅದೇ ಹೇಳಿದ್ದೆ, ಹ್ಞೂ ನಮ್ಮ ಹುಡುಗ ಬರ್ತಾನೆ ಇವತ್ತು ಹೋಗಿ ತಗೊಂಬರ್ತೀವಿ ಅಂತ. ಹ್ಞೂ ಇರಪ್ಪ ಇರ್ರಿ, ಮನೆಯಾಗೆ ತುಂಬ್ದಂಗಿರುತ್ತೆ, ನಾನೇನಿಲ್ಲ ಇಪ್ಪಟ್ಟು ಚೆನ್ನಾಗಿರ್ತೀನಿ. ಏನೋ ಅದೊಂದು ಕೆಟ್ಟಗಳಿಗೆ ಕಣಮ್ಮ ಆಗುತ್ತೆ. ಹ್ಞೂ ಅದನ್ನೆಲ್ಲ ಯಾತು ಮನಸ್ಸಿನಾಗ ಇಕ್ಕೆಮಕ್ಕೆ ಹೋಗಬೇಡ ನೀನು. ಹ್ಞೂ ಚೆನ್ನಾಗಿ ಕಿತ್ಕೊಂಡು ಹೋಗಿ ಪಟು. ಈಗ ನಮಗೂ ಅಂತೂ ತುಂಬಕ್ಕೆ ಮಾಡಿಕೋ, ನಾವು ಕೈಲಾದಟ್ಟು ನಾನು ಬದುಕು ಮಾಡ್ಕೊಡ್ತೀನಿ. ಯಾತನ ಮಾಡಿರಾತು.
ಅದೇ ಮತ್ತೆ ನಾವು ಹೇಳ್ದಂಗೆ ಕೇಳ್ಕೊಂಡು ಮನೆಯಾಗೆ ನಾನು ಒಂದಿಷ್ಟು ಕೆಲಸ ಅದು ಮಾಡ್ಕೊಂಡು ಚೆನ್ನಾಗಿ ಇದ್ಕೊಂಡು ಹೋಗಮ್ಮ. ಹ್ಞೂ ಚೆನ್ನಾಗಿ ಇದ್ಕೊಂಡು ಹೋದರೆ ಯಾರು ಏನೂ ಮಾತಾಡಲ್ಲ. ಒಟ್ನಲ್ಲಿ ನೀನು ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ತೀವಿ.
ಏ ಚೆನ್ನಾಗಿರ್ತೀನಿ ಬಿಡಿ ಪಟ್, ಯಾರು ಹೇಳಿದ್ರು ನಾನೇನು ಯಾವತ್ತೂ ತಲೆ ಕೆಡಿಸ್ಕೊಳಲ್ಲ ಪಾಪ. ಹ್ಞೂ ತಂದಿಕ್ತಾರೆ ನಮ್ಮ ಪಾಪ ನೋಡಲ್ಲ, ಏಳು ದಡ್ಡನಾಗೆ ನನ್ನ ಮೊಮ್ಮಗ ನನ್ನ ಮೊಮ್ಮಗಳು ನೋಡು ಎಂಥ ಚೆನ್ನಾಗಿದ್ದಾರೆ. ನಾನು ಪಾಪ ಬೆಂಗಳೂರಿಗೆ ನೀವಿರತಕ್ಕೆ ಬರ್ತಿದ್ದೆ, ನಾನು ಅಲ್ಲೇ ಬರೋಣ ಅನ್ಕಂಡೆ, ಬರ್ರಿ ಪಾಪ ಊರಿಗೆ ಅಂತ ಹೇಳಿ ಹೇಳೋಣ ಅಂತ ಬರೋಣ ಅನ್ಕಂಡೆ. ಹ್ಞೂ ಅದಕ್ಕೆ ನಾನು ಫೋನ್ ಮಾಡಿಸಿದ್ದು. ಹ್ಞೂ ಸುಮ್ಮನೆ ಅಲ್ಲಿ ಏನು ಬಾಡಿಗೆ ಕಟ್ಕೊಂಡು ಸುಮ್ಮನೆ ಇಲ್ಲೇ ಇರ್ರಿ. ಮಗಳೇ ಯಾವಾಗಲೂ ಸೊಸೆ ಮೊಮ್ಮಕ್ಕಳು ಮಗ ಎಲ್ಲರೂ ಬಂದವ್ರಿ. ಹ್ಞೂ ಮನೆ ನೋಡಿತಾ ಇವತ್ತಂಗೆ ಹೆಂಗೆ ತುಂಬ್ದಂಗೈತೆ. ಯಾವಾಗ ಬಂದ್ರಪ್ಪ ಪಾಪ ನೋಡ್ತಾ ಏಳು ದೊಡ್ಡರಾಗ್ಯವ್ರೆ ಜಯಮ್ಮನ ಮೊಮ್ಮಕ್ಕಳು. ನಿನ್ನೆ ಮೊನ್ನೆನೇ ಈಚೆ ಈಚಿಟ್ಟಿದ್ದಂಗಿದ್ರು. ಹ್ಞೂ ಚೆನ್ನಾಗಿದ್ದಾರಪ್ಪ ಪಾಪ. ಇಲ್ಲೇ ಇರ್ತೀರಾ ನಿನ್ನ ಮೇಲಿಂದಾನ?
ಹ್ಞೂ ಅಜ್ಜಿ, ಇಲ್ಲೇ ಇರ್ತೀವಿ ಇನ್ಮೇಲಿಂದನ, ಇಲ್ಲಿಗೆ ಬಂದ್ವಿ.
ನೋಡಿ ಲಕ್ಷ್ಮಕ್ಕ, ನನ್ನ ಮೊಮ್ಮಗನ್ ನೋಡು, ನನ್ನ ಮೊಮ್ಮಗಳು ನೋಡು, ಎಂಥ ಚೆನ್ನಾಗಿದ್ದಾರೆ. ಬೆಂಗಳೂರಿಗೆ ಹೋಗಿ ಹಂಗೆ ಬೆಳ್ಳಗೆ ನೋಡಿ ಹೆಂಗಿದ್ದಾರೆ, ಎಂಥ ಚೆನ್ನಾಗಿ ನೋಡ್ಕೊಳ ನಮ್ಮ ಹುಡ್ಗ ನಮ್ಮ ಹುಡುಗರ್ನ. ಹ್ಞೂ ಏ ಬಿಡು, ನೋಡಕ್ಕೆ ಅಲ್ಲಿ ಕಣ್ಣು ಸಾಲದು. ಹ್ಞೂ ಅದಕ್ಕೆ ಮೇಲಿಂದ ಇಲ್ಲೇ ಇರ್ತಾರೆ ಕಣೆ ಲಕ್ಷ್ಮಕ್ಕ. ನಾನು ಒಬ್ಳೆ ಮನೆಯಾಗ ಬೇಜಾರ, ಯಾರು ಇರಲ್ಲ, ಒಬ್ಳೆ ಇರೋಕ್ಕಾಗಲ್ಲ, ಅದಕ್ಕೆ ಇರ್ರಿ ಅಂತ ನಾನು. ಹ್ಞೂ ಎಲ್ಲ ಮನೆ ಖಾಲಿ ಮಾಡ್ಕೊಂಬಂದವ್ರೆ, ಇನ್ಮೇಲಿಂದ ಇಲ್ಲೇ ಇರ್ತಾರೆ ಕಣೆ. ಏ ಬಿಡತ್ತ ಪಾಪ ಜಯಕ ಇನ್ನು ಒಬ್ಳು ಏನು ಮಾಡ್ತಾಳೆ ಪಾಪ ಅವಳಿಗೆ, ಯಾಕಂದರೆ ಬೇಜಾರ ಪಾಪ. ಒಬ್ಬಳೇ ಇರ್ಬೇಕಂದ್ರೆ ಮನೆಯಾಗೆ ಅವಳು ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಹಿಂಗೆ ಕಾತ ಕೇಳಿ ಹೇಳು. ಇರ್ರಮ್ಮ ಇರ್ರಿ ಈ ಪಟಿಂದನ ಚೆನ್ನಾಗಿ ಕಿತ್ಕೊಂಡು ಹೋಗಿ ಹಿಂದೆ ಮನೆಯಾಗೆ. ನಮಗೂ ಚೆನ್ನಾಗಿರ್ಬೇಕು ಅಂಬೋದೇ ಕಣ ಯಾಕ. ಹ್ಞೂ ನಮ್ಮ ಅತ್ತೆ ಇದೇ ಒಂದಿಟ್ಟು ನಮಗೆ, ಅದಕ್ಕೆ ಅತ್ತಿಗೆ ಹೇಳ್ತಾ ಇದೀವಿ ಈಗ ಬಂದಿದ್ದೀವಿ ನಾವು ಬೆಂಗಳೂರಿಂದ ನಾವು ವಾಪಸ್ಸು, ಇನ್ನು ಚೆನ್ನಾಗಿ ಇತ್ಕೊಂಡು ಹೋಗತ್ತೆ ಅಂತೇಳಿ ನಾವು ಅದನ್ನೇ ಹೇಳ್ತಾ ಇರೋದು. ನೀನು ಚೆನ್ನಾಗಿದ್ರೆ ನಮ್ಮ ಮನೆಯಾಗ ಎಲ್ಲರೂ ಚೆನ್ನಾಗಿದ್ದಂಗೆ ಅಂತ. ನನಗೆ ಅತ್ತೆ ಟೆನ್ಷನಿಂದಲೇ ನಾವು ಬೆಂಗ್ಳೂರಿಗೆ ಹೋಗ್ತಿದ್ದಿಲ್ಲ, ನಾನು ಬೆಂಗ್ಳೂರಿಗೆ ಹೋಗ್ತಿರ್ಲಿಲ್ಲ. ಏ ಒಂದು ಬರುತ್ತೆ ಒಂದು ಹೋಗುತ್ತೆ, ಅವೆಲ್ಲ ನೀನು ತಲೆಗೆ ಕಿಕ್ಕಬಾರ್ದು. ಹ್ಞೂ ನಾನೇನು ಯಾವತ್ತು ಮಾತಾಡಲ್ಲ ಬಟ್ ನಾನು ಹೇಳಿದ್ದೀನಲ್ಲ ಯಾವತ್ತು ಮಾತಾಡಲ್ಲ ಅಂತ. ಹ್ಞೂ ಚೆನ್ನಾಗಿ ಇಟ್ಕೊಂಡು ಹೋಗ್ತೀವಿ, ಎಲ್ಲರೂ ಚೆನ್ನಾಗಿರೋ ನೆದ್ಗೋದಂಗೆ ಎಲ್ಲರಿಗೂ ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು ಅಂತಲೇ ನಾನು ಹೇಳಿರೋದು. ಹ್ಞೂ ಎಲ್ಲರಿಗೂ ನಾನು ಚೆನ್ನಾಗಿರ್ಬೇಕು ಅಂತಲೇ ಹೇಳೋದು.
ಹ್ಞೂ ನೀನು ಹೇಳ್ದಂಗೆ ಕೇಳಬೇಕು, ಮನೆಯಾಗ ಯಾತನ ಬದುಕು ಮಾಡ್ಕೊಳ್ಬೇಕು, ಅಲ್ಲೂ ಇಲ್ಲಿ ಹೋಗ್ಬಾರ್ದು. ಆಗ ಮೊಮ್ಮಗಳಿದ್ದಾಳೆ, ಮೊಮ್ಮಗಳು ನೋಡ್ಕೋಬೇಕು, ಎಲ್ಲ ಮೊಮ್ಮಕ್ಕಳನ್ನೆಲ್ಲ ನೋಡ್ಕೊಂಡು ಚೆನ್ನಾಗಿ ಕಿತ್ಕೊಂಡು ಹೋಗ್ಬೇಕು. ಚೆನ್ನಾಗಿ ಕಿತ್ಕೊಂಡು ಹೋದ್ರೆ ಯಾರು ಏನೋ ಮಾತಾಡಲ್ಲ ಕಣಮ್ಮ. ಹ್ಞೂ ನೀನು ಚೆನ್ನಾಗಿದ್ರೆ ಸಾಕು. ಕಾರ್ ಎತ್ತ ಲಾಟ್ರಿ ಹೊಡೆದೈತಿ ಅಂದಲ್ಲ ತರನ್ ಹೇಳು.
ಕಣ್ ಪಾಪ ನೆನ್ನೆ ಸಹ ಏಳಾಗಿದ್ರು ಲಾಟ್ರಿ ಹೊಡೆದೈತೆ ಅಂತ, ಅದಕ್ಕೆ ಹೋಗ್ಬೇಕು ನಾನು, ನಮ್ಮ ಹುಡುಗ ಬರಲಿ ಹೋಗೋಣ ಅಂತಿದ್ದೆ. ಅದು ಯಾತ ಕೊಟ್ಟಾಗಿವ್ರು ಅದನ್ನ ತಗೊಂಡು ಹೋಗ್ತಾರದು ತಗೊಂಡೋಗಿ ಹೋಗಿ ತೋರಿಸಿದ್ರೆ ಕೊಡ್ತಾರೆ ಇಂತಿ. ಹ್ಞೂ ನಿನ್ನೆ ಸಹ ಪಾಪ ಯಾರೋ ಬಂದು ಕೊಟ್ಟೋಗ್ಯಾರಲ್ಲ, ಕಾರೇ ಕಾರ್ ಲಾಟ್ರಿ ಹೊಡೆದೈತಿ. ಹ್ಞೂ ಹೋಗ್ರಿ ನೀವು, ಕಾರ್ ಅಂತೂ ತಾಮಕ ಆಗ್ತಿರ್ಲಿಲ್ಲ, ಭಾಳ ರೇಟ್ಗಳು ಇವಾಗ ತಾಮಕ ಆಗಲ್ಲ, ಹೆಂಗತ್ತ ಲಾಟ್ರಿ ಹೊಡೆದೈತಿ. ಹ್ಞೂ ಎಲ್ಲರೂ ಚೆನ್ನಾಗಿರ್ರಿ. ಇಪ್ಪಟ್ಟು ಜಯಕ ಎಲ್ಲಾರು ತಗ ಚೆನ್ನಾಗಿ ಕಿತ್ಕೊಂಡು ಹೋಗ್ತಾಳೆ. ಏ ಇಪ್ಪಟ್ಟೆ ನನ್ನ ಮಗ ಸೊಸೆ ಮೊಮ್ಮಕ್ಕಳು ಎಲ್ಲ ಮನೆಗೆ ಬಂದವ್ರಿ. ಹ್ಞೂ ಇಪ್ಪಟ್ಟು ಯಾವ ಒಳಗೆ ಎದುರವೇ ಲಸ್ಮಕ ನಾನು. ಹ್ಞೂ ಅಂತೆ ಹಿಂಗೆ ಬಿಲ್ಡಪ್ ಕೊಡೋದನ್ನ ನಾನು ಸ್ವಲ್ಪ ಕಡಿಮೆ ಮಾಡು ಅಂತ ಹೇಳೋದು. ಈಗ ನೀನು ಹಿಂಗೆ ಬಿಲ್ಡಪ್ ಕೊಡೋಕೆ ಹೋಗೇನೆ ಅವ್ರ ಜೊತೆ ಜಗಳ ಮಾಡ್ಕೊಂತೀಯ. ಹ್ಞೂ ಸುಮ್ಮನೆ ಅವೆಲ್ಲ ಏನು, ಸುಮ್ಮನೆ ಇರ್ಬೇಕು ನೀನು. ಹ್ಞೂ ಮಾತಾಡೋಕೆ ಹೋಗ್ಬಾರ್ದು, ನಿನಗೆ ಗೊತ್ತಾಗಲ್ಲ ಮಾತಾಡ್ತೀಯ. ಏ ಏನೋ ಮಾತಾಡ್ತೀವಮ್ಮ ನಾನು, ಮಾತಾಡ್ದಂಗೆ ಅದು ಹೆಂಗಿರಕ್ಕಾಗುತ್ತೆ ಹೇಳಲ್ಲ ಸ್ಮಕ್ಕ. ಹ್ಞೂ ಹೇಳಿ ಅಲ್ಲ, ನೀನೇ ಹೇಳಲ್ಲ ಸ್ಮಕ್ಕ, ಅದು ಹೆಂಗಿರಕ್ಕಾಗುತ್ತೆ ಅಂತ. ಏ ಜಯಮ್ಗೆ ಮಾತಾಡಿ ರೂಢಿ ಆಗೈತಿ. ಹೆಂಗೆ ಸುಮ್ಕಿರು ಸುಮ್ಕಿರು ಅಂತ ಹೇಳಿದ್ರು ಅವಳು ಸುಮ್ಕಿರಕ್ಕಾಗಲ್ಲ, ಅವಳು ಬಾಯಿ ಎಲ್ಲಾರ ಯಾತನ ಹೋಗಿ ಮಾತಾಡಲೇಬೇಕು, ಯಾತನ ಮಾತಾಡ್ತಿರ್ತಾಳೆ. ಹ್ಞೂ ಅವಳಿಗೆ ಸುಮ್ಮನಿರಕ್ಕಾಗಲ್ಲ, ಯಾಕಂದ್ರೆ ಅವಳಿಗೆ ಅಲ್ಲೇನೆ ರೂಢಿ ಆಗ್ಬಿಟ್ಟೈತಿ. ಹ್ಞೂ ರೂಢಿ ಆಗಿರೋದು ಏನು ಮಾಡೋಕ್ಕಾಗಲ್ಲ ಕಣೆ, ಅದಾಲೆ ಅವಳ ಗುಣನೇ ಅಷ್ಟು. ಅಜ್ಜಿ ಇನ್ಮೇಲಿಂದ ನಾನು ಅಮ್ಮನ ಕುಟ್ಟೆ ಜಗಳ ಮಾಡಬೇಡ. ಹ್ಞೂ ನಾವು ಇನ್ಮೇಲಿಂದ ಇಲ್ಲೇ ಇರ್ತೀವಿ, ಹಂಗ ಅಮ್ಮನ ಕುಟ್ಟು ಜಗಳ ಮಾಡೋದು ಎಲ್ಲ ಮಾಡಬೇಡ. ಇಲ್ಲಮ್ಮ, ನನ್ನ ಮೊಮ್ಮಗಳು ಹೇಳಿ ಅಂದ್ರೆ ನಾನು ಯಾವತ್ತೂ ಹಂಗೆ ಮಾಡಲ್ಲ. ಹ್ಞೂ ನಮ್ಮ ಅಮ್ಮಣ್ಣ ಹೇಳೈತೆ ಅಂದ್ರೆ ನಾನು ಯಾವತ್ತೂ ಹಂಗೆ ಮಾಡಲ್ಲ ಕಣೆ ಲಕ್ಷ್ಮಕ್ಕ. ಹ್ಞೂ ನಮ್ಮ ಅಮ್ಮಣ್ಣಿ ನೋಡು ಎಂಥ ಜನಕ್ಕೆ ಇವಾಗ ಹೇಳ್ತೈತೆ. ಹ್ಞೂ ನಮ್ಮ ಅಮ್ಮಣ್ಣಿ ನಂಗೆ ಮಾಡಲ್ಲ ಕಣಮ್ಮ. ಸರಿ ಆಯ್ತು ಹೇಳಮ್ಮಣಿ. ಹ್ಞೂ ನೀನು ಹೇಳ್ದಂಗೆ ಕೇಳ್ತೀನಿ. ನನ್ನ ಮೊಮ್ಮಗಳಂದ್ರೆ ನನಗೆ ಭಾಳ ಪ್ರೀತಿ ಕಣೆ. ಹ್ಞೂ ಮೊಮ್ಮಗನ ಮೇಗಳಿಂದನ ಮೊಮ್ಮಗ ಮೊಮ್ಮ ಒಟ್ಟಲ್ಲಿ ಇಬ್ಬರು ಇಷ್ಟ, ನಮ್ಮ ಅಮ್ಮಣಿ ಅಂದ್ರೆ ನನಗೆ ಭಾಳ ಇಷ್ಟ. ಹ್ಞೂ ಸರಿ ಆಯ್ತು ಹೇಳು.
ಅಲ್ಲ ಕಣಜ್ಜಿ, ನಾವು ಹೋದಾಗಿಂದಲೂ ಹಿಂಗೆ ಐತೆ ಮನೆ. ಯಾಕೆ ಮಾಡಿದ್ಯಾ ಅಜ್ಜಿ ನೀನು? ಯಾತು ಮಾಡಿಲ್ಲ ಮನೆಯಾಗೆ.
ಏ ಯಾಕೆ ಮಾಡೋಣ ಪಾಪ, ನನಗೇನು ಇಲ್ಲದಕ್ಕೆ ಯಾತು ಮಾಡೋಕ್ಕೆ ಬೇಜಾರ ಪಾಪ, ನಾನು ಯಾವತ್ತು ಮಾಡಿಲ್ಲ. ನೀನೇನು ಅನ್ಕ ನಮ್ಮ ಅಜ್ಜಿ ಆತು ಮಾಡಿಲ್ಲ ಅಂತ ಅನ್ಕೊಂಡ್ರು ಪರವಾಗಿಲ್ಲ ಪಾಪ, ನೀನು ಹೋದಾಗಿಂದಲೂ ನನಗೆ ಯಾತು ಮಾಡೋಕ್ಕಾಗಿಲ್ಲ. ನನ್ನ ಮೊಮ್ಮಗ ನೋಡಪ್ಪ ಬರಲಿಲ್ಲ ಮನೆಗೆ ಅಂತೇಳಿ ನನಗೆ ಬೇಜಾರಂದರೆ ಬೇಜಾರ ನೋಡು, ಬರಲಿಲ್ವಲ್ಲ. ನನ್ನ ಮೊಮ್ಮಗ ಬರಲಿಲ್ಲ, ನನ್ನ ಮೊಮ್ಮಗಳು ಬರಲಿಲ್ಲ, ಮನೆಯಾಗ ಯಾರೂ ಇಲ್ವಲ್ಲಪ್ಪ ಅಂಬೋದು ಬೇಜಾರಾಗ್ಬಿಡ್ತು. ಅದಕ್ಕೋಸ್ಕರ ಕಣ್ಪಾಪ. ಹ್ಞೂ ಇಲ್ಲ ಅಂದಿದ್ರೆ ನಾನೇನಿಲ್ಲ. ಹ್ಞೂ ಏನು ನಾನೇನೆಲ್ಲ ಇದು ಬೀರು ಮಂಚ ಎಲ್ಲ ತಾಂಡಿದ್ದೀನಿ ಪಾಪ ನಾನು. ಅಲ್ಲಿ ರೂಮ್ನಾಗ ನೋಡು, ಎರಡು ರೂಮ್ನಾಗೂ ಮಂಚ ಹಾಕಿದ್ದೀನಿ, ಇವು ಸೋಫಾ ತಂದಿದ್ದೀನಿ, ಬೀರ್ ತಕೊಂಬಂದೀನಿ, ಇನ್ನೊಂದು ಬಟ್ಟೆ ಸ್ಯಾನ್ ಇರ್ತವೆ ಇಕ್ಕ ಕೆಂತ ಬೀರ್ ತಗೊಂಬಂದೀನಿ. ಎಲ್ಲ ಮಾಡಿದೀನಿ, ಮನೆ ಸಾಮಾನು ಎಲ್ಲ ಮಾಡಿದೀನಿ ನೋಡೋಗ್ರಿ. ಹ್ಞೂ ಎಲ್ಲ ಮಾಡಿದ್ದೀನಿ ಕಣ್ಪಾಪ. ಅಂದರೆ ಒಡವೆ ಮಸ್ತ ಅಂಥದ್ದೇನು ಮಾಡ್ಸೋಕ್ಕಾಗಿಲ್ಲ ಅಷ್ಟೇ. ಭಾಳ ರೇಟ್ ಆಗೈತೆ. ನಾನು ಹೇಳ್ತೀನಿ, ಕೊಳ್ಚೆನ್ ಮಾಡಿಸ್ತೀನಿ ಸುಮ್ಕಿರು. ಹ್ಞೂ ಯಾವ್ದಾನ ದುಡ್ಡು ನೋಡ್ಕೊಂಡು ನನ್ನ ಮೊಮ್ಮಗೆ ಒಂದು ಕೊಳ್ಚೆನ್ ಮಾಡಿಸ್ತೀನಿ. ಯಾವ ಕೊಳ್ಚೆನೂ ಬೇಡ, ಏನೂ ಬೇಡ. ಮೊಮ್ಮಕ್ಳನ್ನ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿದ್ರೆ ಸಾಕಾಯ್ತು ನಮಗೆ. ಯಾವ ಕೊಳ್ಚೆನ್ ತಗೊಂಡು ಏನು ಮಾಡ್ತೀಯ? ಹ್ಞೂ ಯಾವ ಕೊಳ್ಚೆನೂ ಬೇಡ ಕಣತ್ತೆ ನಮಗೆ. ನಮ್ಗೆ ಏನಿದ್ರು ಹ್ಞೂ ನೆಮ್ಮದಿ ಮುಖ್ಯ. ಹ್ಞೂ ಮನೆಯಾಗ ಜಗಳಾಡ್ದಂಗೆ ಕಿತ್ತಾಡ್ದಂಗೆ ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಸಾಕು. ಹ್ಞೂ ಯಾವುದು ಬೇಡ, ಬೇರೆ ಏನು ನಾವು ಬಯಸಲ್ಲ. ಅದೇ ಮತ್ತೆ ಯಾರು ಯಾಕೆ ಬಯಸ್ತಾರಪ್ಪ? ಹ್ಞೂ ಪಾಪ ಏಳು ದುಡ್ಕೊಂಬಂದಿರಿ ನೀವು ಬೆಂಗಳೂರಿಂದಾನೆ.
ನಾವು ಒಂದಿಟ್ಟು ಸಾಲ ಮಾಡ್ಕೊಂಡಿದ್ವಲ್ಲ ಅಜ್ಜಿ, ಆ ಸಾಲ ಎಲ್ಲ ತೀರಿಸ್ಕೊಂಡು ಇಟ ಒಟ್ಟ ಅವಳಿಗೊಂದು ಸಾರ ನಮ್ಮ ಮನೆ ಕಿವಿ ಕಿಕ್ಕೆಮ್ಮ ಒಂದಿಟ್ಟು ಇಟ ಒಟ್ಟ ಒಡವೆ ಮಾಡಿಸ್ಕೊಂಡು ದುಡ್ಕೊಂಡಿದ್ದೀವಿ ಇಟ ಒಟ್ಟನ ಅಲ್ಲಿ. ಯಾಕಂದರೆ ಬೆಂಗಳೂರಾಗೆ ಖರ್ಚು ಜಾಸ್ತಿ. ಹ್ಞೂ ಇಬ್ಬರು ಕೆಲ್ಸಕ್ಕೆ ಹೋಗ್ತಿದ್ವಿ, ಹುಡುಗರು ಬೇರೆ ಸ್ಕೂಲು, ಹುಡುಗರ್ನ ಓದ್ಸೋದು ಎಷ್ಟು ಎಲ್ಲ ರಿಸ್ಕ್ ಇರುತ್ತೆ. ಆಗಲ್ಲ ಬೆಂಗಳೂರಾಗ ಉಳಿಸ್ಬೇಕಂದ್ರೆ ಅಷ್ಟು ಸುಲಭ ಅಲ್ಲ. ಹ್ಞೂ ಅದಕ್ಕೆ ಅತ್ತ ಇವಮ್ಮ ಬೇರೆ ಫೋನ್ ಮಾಡ್ತು, ಬರ್ರಪ್ಪ ಇಲ್ಲೇ ಇರೀರಿ ಅಂತ ಅಂತ ಅದಕ್ಕೆ ಬಂದ್ವಿ. ಹ್ಞೂ ಇವ ಉಳ್ದು ನಮ್ಮಮ್ಮ ದಿನ ಕಿತ್ತಾಟ ನೋಡಿ ನೋಡಿ ಸಾಕಾಗಿತ್ತತ್ತ. ಅದಕ್ಕೆ ನಾವು ಬೆಂಗಳೂರು ಕಡೆ ಕಡೆ ಹೋದ್ವಿ.
ಚೆನ್ನಾಗಿರ್ತಾಳೆ ಹೇಳಿ ಪಟ್ ನಮ್ಮ ಜಕಾಯಿನು ಚೆನ್ನಾಗಿರ್ತಾಳೆ ಜಕಾಯಿ ಪಟ್ ಚೆನ್ನಾಗಿ ಕಿತ್ಕೊಂಡು ಹೋಗು. ಹ್ಞೂ ಇವೇನು ಈ ದಿನ ಅಂತೂ ಯಾರು ಇಲ್ಲ ಮನೆಯಾಗೆ, ನಾನು ಒಬ್ಳೇ ಇರಬೇಕು ಒಬ್ಳೇ ಇರಬೇಕು ಅಂತಿದ್ದೆ. ಇನ್ಮೇಲೆ ನಾನು ಚೆನ್ನಾಗಿ ಕಿತ್ಕೊಂಡು ಹೋಗು ಮಗ ಸೊಸೆ ತಾಯಿ. ಹ್ಞೂ ಅವ್ರ ಪಾಪ ಬೆಂಗಳೂರಿಂದ ಹೋಗಿ ಬಂದವ್ರೆ. ಹ್ಞೂ ಅವ್ರನ್ನ ಚೆನ್ನಾಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಚೆನ್ನಾಗಿ ಕಿತ್ಕೊಂಡು ಹೋಗು.